ಅಕ್ಷಯ ಕಲ್ಲೇಗ ಅವರು ಇರುವಾಗ ಈ ಭಾಗದಲ್ಲಿ ಯುವಕರನ್ನೆಲ್ಲ ಸೇರಿಸಿಕೊಂಡು ಒಂದು ಸಮಾಜಮುಖಿ ಕೆಲಸವನ್ನು ಮಾಡಿಕೊಂಡು ಬರ್ತಾಯಿದ್ರು. ಅದರಲ್ಲೂ ನಮ್ಮ ಪಿಲಿರಂಗ್ ಕಾರ್ಯಕ್ರಮ ಆಗಬೇಕಿದ್ರೆ ಪುತ್ತೂರಿನಲ್ಲಿ, ಮಂಗಳೂರಿನಲ್ಲಿ ಕೂಡ ಈ ಪಿಲಿರಂಗ್ ಕಾರ್ಯಕ್ರಮ ಒಂದು ಆಗಬೇಕಿದ್ರೆ ಬಹುಶಃ ಅಕ್ಷಯ ಕಲ್ಲೇಗವರು ಮುಂದೆ ನಿಂತ್ಕೊಂಡು ಅದನ್ನು ಮಾಡುವಂಥ ಕೆಲಸ ಮಾಡ್ತಾಯಿದ್ದರು. ಇವತ್ತು ಅವರ ಎಲ್ಲ ಅವರ ಗೆಳೆಯರು ಸೇರಿ ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದಾರೆ. ಯಾವಾಗಲೂ ಮನುಷ್ಯ ಮರಣ ಹೊಂದಿದ ನಂತರ 3-4 ದಿವಸ, 10 ದಿವಸ ನೆನಪಿರ್ತದೆ. ಮತ್ತು ನೆನಪಿರುವಂಥದ್ದು ಮನೆಯವರನ್ನು ಬಿಟ್ಟರೆ ಮನೆಯವರು ಮರೆತು ಬಿಡುವಂಥ ಪರಿಸ್ಥಿತಿ ಈಗ ಇರುವಂಥದ್ದು. ಆದರೆ ಒಬ್ಬ ಗೆಳೆಯನನ್ನು ಕಲ್ಕೊಂಡು ಅವನ ಹೆಸರಲ್ಲಿ ಏನಾದರೂ ಸಮಾಜಕ್ಕೆ ಒಳ್ಳೆಯಾಗುವಂಥ ಕೆಲಸಗಳನ್ನು ಮಾಡಬೇಕು. ಅದರಲ್ಲೂ ಕೂಡ ಬಡವರಿಗೆ ಒಂದು ಮನೆ ಕೊಡುವಂಥ, ಅವರೇನು ಆರ್ಥಿಕವಾಗಿ ದೊಡ್ಡ ಮುಂದುವರೆದವರಲ್ಲ, ಎಲ್ಲರನ್ನು ಸೇರಿಸಿಕೊಂಡು ಒಂದು ನೆನಪಿಗಾಗಿ ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಅವರ ಕೈಗೆ ಎಟಕುವುದರಿಂದ ಮೇಲೆ ಒಂದು ಕೆಲಸವನ್ನು ಅವರು ಕೈಗೆತ್ತಿಕೊಂಡಿದ್ದಾರೆ. ಬಹುಶಃ ಇಂಥ ಕೆಲಸವನ್ನು ಮಾಡುವ ಮುಖಾಂತರ ಸಮಾಜಕ್ಕೆ ನಾವು ನಿದರ್ಶನ ಆಗಬೇಕು. ಈಗಿನ ಕಾಲದಲ್ಲಿ ಎಷ್ಟು ದೊಡ್ಡ ಗೆಳೆಯರಿದ್ದರೂ, ಮನೆಯಲ್ಲೂ ಜೊತೆಯಲ್ಲಿ ಇದ್ದರೂ ಕೂಡ ಅವರನ್ನು ಒಂದು 10 ದಿವಸ 15 ದಿವಸದಲ್ಲಿ ಮರೆಯುವಂಥ ಸಂಗತಿ. ಆದರೆ ಇವರು ಅಕ್ಷಯ ಕಲ್ಲೇಗ ಅವರ ಜೊತೆಯಲ್ಲಿರುವವರು ನಮ್ಮನ್ನೆಲ್ಲ ಸೇರಿಸಿಕೊಂಡು ಇವತ್ತು ಸರೋಜಮ್ಮನಿಗೆ, ನನಗೆ ನಮ್ಮ ಟ್ರಸ್ಟಿಗೆ ಹಿಂದೆ ಕೂಡ ಸರೋಜಮ್ಮ ಅವರು ಬರ್ತಾಯಿದ್ರು. ಪಾಪ ಮನೆ ಇಲ್ಲದೆ ಭಾರಿ ಕಷ್ಟದಿಂದ ಜೀವನ ಮಾಡ್ತಾಯಿದ್ರು. ಮೊನ್ನೆ ಅವರ ಅಕ್ಷಯ್ ಅವರ ಗೆಳೆಯರು ನನಗೆ ಫೋನ್ ಮಾಡಿ ಹೇಳಿದರು, ಅಣ್ಣ ನೀವು ಕೊಟ್ಟ ಶೀಟನ್ನು ಅವರಿಗೆ ಪ್ಲಾಸ್ಟಿಕ್ ಶೀಟನ್ನು ಮನೆಗೆ ಹಾಕಿ ಆ ಮನೆಯಲ್ಲಿ ಇದ್ದಾರೆ, ಮನೆಯ ನೀರು ಒಳಗೆ ಬರ್ತಾ ಇದೆ ಅನ್ನೋ ವಿಚಾರವನ್ನು ಹೇಳಿದರು. ನಮ್ಮ ಟ್ರಸ್ಟಿಗೆ ಮೊನ್ನೆ ಕೂಡ ಹಿಂದೆ ಕೂಡ ಅವರು ಬಂದವರು. ತುಂಬ ಜನ ಈ ಥರ ಬಡವರು, ಅತ್ಯಂತ ಕಠಿಣ ಪರಿಸ್ಥಿತಿಯಲ್ಲಿ ಜೀವನ ಮಾಡುವವರು ನಮ್ಮಲ್ಲಿ ಇದ್ದಾರೆ. ನಾವು ಸ್ಪಂದನೆ ಕೊಡ್ತೇವೆ. ಈ ಹಿಂದೆನೂ ಕೂಡ ನಮ್ಮ ಟ್ರಸ್ಟಿನ ಮುಖಾಂತರ ತುಂಬ ಜನರಿಗೆ ಸ್ಪಂದನೆಯನ್ನು ಕೊಟ್ಟುಕೊಂಡು ಬಂದಿದ್ದೇವೆ. ಸರೋಜ ಅಮ್ಮನವರಿಗೂ ಕೂಡ ನಾವು ಹಿರಿಯರಿದ್ದಾರೆ, ಬೇರೆ ಯಾರು ಅವರ ಮನೆಯಲ್ಲಿಲ್ಲ. ಬಹುಶಃ ಇವತ್ತು ನೀವು ಮಾಡಿದಂಥ ಈ ಕಾರ್ಯಕ್ರಮ ರಕ್ತದಾನ ಶಿಬಿರ ಒಂದಂತ ಹೇಳಿದ್ರೆ, ಇದರಲ್ಲಿ ರಕ್ತದಾನದಲ್ಲಿ ಜಾತಿ ಮತ ಭೇದ ಯಾರೇ ಇಲ್ಲ. ಯಾರಿಗೂ ಬೇಕಿದ್ರೂ ಈ ರಕ್ತವನ್ನು ಕೊಡ್ಬೋದು. ನಾವು ಜಾತಿ ಮತ ಭೇದ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ಹೇಳ್ತೇವೆ, ಆದರೆ ಎಲ್ಲಿದೆ ರಕ್ತ ಬೇಕಾಗುವಾಗ ನನಗೆ ನಮ್ಮ ಮನೆಯವರಿಗೆ ರಕ್ತ ಬೇಕಾಗುವಾಗ ನಾನು ಯಾವುದೂ ಜಾತಿ ಮತವನ್ನು ನೋಡುವುದಿಲ್ಲ. ಅದು ರಕ್ತ ಸಿಕ್ಕಿದ್ರೆ ಹಾಕು ಅಂತ ಇರ್ತದೆ. ನೀವು ನಿನ್ನೆ ಮೊನ್ನೆ uppinangady ಯಲ್ಲಿ ಆದ ಒಂದು ಘಟನೆ ನೋಡಿರ್ಬೋದು. ಒಂದು ಮಹಿಳೆ ಆತ್ಮಹತ್ಯೆ ಮಾಡಲಿಕ್ಕೆ ಅಂತ uppinangady ನದಿ ಹತ್ರ ಬಂದಿದ್ದಾರೆ. ಒಂದು ನಾಯಿ ಹಿಂಬಾಲಿಸಿಕೊಂಡು ಬಂದು ಅಲ್ಲಿ ಅವಳನ್ನು ಎಳೆಯುವ ಮುಖಾಂತರ, ಅಲ್ಲಿ ಶಬ್ದ ಮಾಡುವ ಮುಖಾಂತರ ಅವರ ಸುತ್ತಮುತ್ತದವನ್ನು ಎಚ್ಚರಿಸಿದ್ದಾರೆ. ಆಗ ಅಲ್ಲಿ ಬದುಕುಳಿಸಲಿಕ್ಕೆ ಬಂದವರು ಮುಸ್ಲಿಂ ಯುವಕರು. ಅದು ಏನು ನಾಯಿ ಬೊಗಳ್ತದೆ ಅಂತ ಹೇಳಿ ಕೂಡಲೇ ಅಲ್ಲಿ ಹೋಗಿ ಆ ಮಹಿಳೆಯನ್ನು ವಿಚಾರಿಸಿದಾಗ ಅವಳು ಆತ್ಮಹತ್ಯೆ ಮಾಡಲಿಕ್ಕೆ ಪ್ರಯತ್ನಿಸ್ತಿದ್ದದ್ದು ಕಂಡು ಬಂದಿದೆ. ನಾಯಿಗೆ ನೋಡಿ ಪ್ರೀತಿ, ನಾಯಿ ಅವಳ ಜೀವ ಉಳಿಸುವಂತ ಕೆಲಸವನ್ನು ಮಾಡಿದೆ. ಇದನ್ನು ಯಾಕೆ ನಾನು ಉಲ್ಲೇಖ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಾವು ಸಮಾಜದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡುವ ಅವಶ್ಯಕತೆ ಇದೆ. ಇವತ್ತು ಆ ಮಹಿಳೆಗೆ ಅವರು ಏನು ಏಜ್ಡ್ ಇದ್ದಾರೆ, ಅವರಿಗೆ ಸಮಾಜದಲ್ಲಿ ಏನು ಮಾಡಲಿಕ್ಕೆ ಮನೆ ಕಟ್ಟುವಂತ ಶಕ್ತಿ ಅವರ ಕೈಯತ್ತೆ ಇಲ್ಲ. ಅವರ ಹತ್ರ ದುಡ್ಡು ಸರ್ಕಾರದಿಂದ ಬರುವುದು ಕೂಡ ಅದನ್ನು ಮಾಡಲಿಕ್ಕೆ ಕೊಡುವಂತ ಶಕ್ತಿ ಅವರ ಕೈಯಲ್ಲಿಲ್ಲ. ಬಹುಶಃ ಅಕ್ಷಯ ಕಲ್ಲೇಗ ಟೀಮ್ ಏನಿದ್ದಾರೆ, ನೀವು ಅವರಿಗೆ ಶಕ್ತಿ ತುಂಬುವಂತ ಕೆಲಸವನ್ನು ಮಾಡಿ. ನಾನು ಕೂಡ ನನ್ನ ಶಾಸಕರ ನೆಲೆಯಲ್ಲಿ ಅವರಿಗೆ ರೆಕಾರ್ಡ್ಗಳು ಸರಿ ಇದ್ರೆ 1,25,000 ರೂಪಾಯಿಯನ್ನು ಕೊಡುವಂತ ಕೆಲಸವನ್ನು ಮಾಡ್ತೇನೆ. ಈ 1,25,000 ರೂಪಾಯಿ ನೀವು ಕೂಡಲೇ ಒಂದು ಮನವಿಯನ್ನು ಕೊಡಬೇಕು. ನಾನು ಇವತ್ತೇ ಅದಕ್ಕೆ ಅನುಮೋದನೆಯನ್ನು ಕೊಡ್ತೇನೆ. 1,25,000 ರೂಪಾಯಿ ಕೊಡ್ತೇನೆ. ವೈಯಕ್ತಿಕ ನೆಲೆಯಲ್ಲಿ ನಾನು ಏನು ಯಾಕಂತ ಹೇಳಿದ್ರೆ, ನೀವು ನಮ್ಮನ್ನೆಲ್ಲ ಸೇರಿಸಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರಿ. ಇದು ಯಾವತ್ತೂ ನಿಲ್ಲಬಾರ್ದು, ಇದು ಅರ್ಧದಲ್ಲಿ ನಿಲ್ಲುವಂಥ ಪ್ರಶ್ನೆನೇ ಇಲ್ಲ. ನಾನು ಈ ಕಾರ್ಯಕ್ರಮಕ್ಕೆ ಯಾವ ಕಾರ್ಯಕ್ರಮಕ್ಕೆ ಹೋಗುವಾಗಲೂ ಆಲೋಚನೆ ಮಾಡ್ತೇನೆ. ಒಂದು ಸಲ ನಮ್ಮನ್ನು ನೀವು ಕೂಡಿಸಿ, ಇಷ್ಟು ಜನರನ್ನು ಕೂಡಿಸಿ ನಾವೆಲ್ಲ ಅದಕ್ಕೆ ಸಾಕ್ಷಿ ಆಗ್ತೇವೆ. ನಮಗೂ ಕೂಡ ಜವಾಬ್ದಾರಿ ಇದೆ. 1.25 ಲಕ್ಷ ರೂಪಾಯಿ ನನ್ನ ಈ ಶಾಸಕರ ನಿಧಿಯಿಂದ ಕೊಡುವಂಥ ಕೆಲಸವನ್ನು ಮಾಡ್ತೇನೆ. ಪ್ಲಸ್ ನನ್ನ ವೈಯಕ್ತಿಕವಾಗಿ ಏನು ಕೊಡಬೇಕು ಅಂತ ಹೇಳಿ ನಾವೇನು ಅವರಿಗೆ ಅರಮನೆ ಕಟ್ಟಿಕೊಡ್ಲಿಕ್ಕೆ ನೀವು ಹೋಗಬೇಡಿ. ಅವರಿಗೆ ಒಬ್ಬ ಮನುಷ್ಯನಿಗೆ ನೆಲೆಸಲಿಕ್ಕೆ, ಜೀವನ ನಡೆಸಲಿಕ್ಕೆ ಯೋಗ್ಯವಾದಂಥ, ಈಗ ಶ್ಯಾಮ್ ಅವರು ಹೇಳಿದರು, ನಾವೇನು ಅರಮನೆ ಕಟ್ಟಲಿಕ್ಕೆ ಹೋಗೋದು ಬೇಡ ಅಶೋಕ್ ರೈಗಳೇ, ಅವರಿಗೆ ನೆಲೆಸಲಿಕ್ಕೆ ಒಂದು ಯೋಗ್ಯವಾದ ಮನೆಯನ್ನು ಕಟ್ಟಿಕೊಡುವಂಥ ಕೆಲಸವನ್ನು ನಾವು ಮಾಡುವ. ನಾವು ಕೂಡ ಯುವಕರ ಹತ್ರ ವಿನಂತಿ ಮಾಡಿಕೊಳ್ಳೋದಷ್ಟೇ, ಒಂದು ಒಳ್ಳೆಯ ರೀತಿ ಅವರಿಗೆ ನೆಲೆಸಲಿಕ್ಕೆ ಯೋಗ್ಯವಾದಂಥ ಚಿಕ್ಕದಾದ ಪುಟ್ಟದಾದ ಮನೆಯನ್ನು ಮಾಡಿಕೊಡ್ಲಿಕ್ಕೆ ನಾವೆಲ್ಲ ನಿಮ್ಮ ಕಡೆ ಜೊತೆಯಲ್ಲಿ ಕೈ ಜೋಡಿಸ್ತೇವೆ. ಇವತ್ತು ರಕ್ತವನ್ನು ರಕ್ತದಾನ ಮಾಡುವ ಮುಖಾಂತರ KMC ಅವರು ಕೂಡ ಇದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ನಾನು ಕೂಡ KMC ಅವರ ಹತ್ರ ವಿನಂತಿ ಮಾಡ್ಕೊಳ್ತೇನೆ, ಏನು ನಮ್ಮ ಪುತ್ತೂರಿನ ಯುವಕರು ರಕ್ತದಾನವನ್ನು ಮಾಡ್ತಾರೆ, ನಮ್ಮ ಈ ಭಾಗದ ಯಾರಾದರೂ ಪೇಷಂಟುಗಳು ಬಂದರೆ ಅವರಿಗೆ ಒಂದು ಆದ್ಯತೆ ಮೇರೆಗೆ ಆ ರಕ್ತವನ್ನು ಕೊಡುವಂಥ ಕೆಲಸವನ್ನು ಮಾಡಿ. ಯಾಕಂತ ಹೇಳಿದ್ರೆ ನಾವು ನಮ್ಮ ಅಭಿಮಾನಿ ಬಳಗದಿಂದ ಸುಮಾರು ಸಲ ನೀವು ಕೂಡ ಯುವಕರು ರಕ್ತದಾನ ಮಾಡಿದಿರಿ ಮುಂದೆ ಮುಂದೆ ಹಿಂದೆ ಪುತ್ತೂರಿನಲ್ಲಿ ತುಂಬ ಸಲ ಸುಮಾರು ಬಹುಶಃ ಪಾಲ್ತಾಜೆ ಪ್ರಜ್ವಳ ಎಲ್ಲ ಸೇರಿ ರಕ್ತದಾನ ಮಾಡಿದ್ರಿ. ಆದರೆ ನಾನು ಕೆಲವು ಸಲ ಅವರಿಗೆ ಫೋನ್ ಮಾಡುವಾಗ ರಕ್ತ ಕೊಡಿ ಅಂತ ಹೇಳುವಾಗ ನಮಗೆ ಅವರು ಹಿಂಜರಿಕೆ, ಅವರಂದರೆ ರಕ್ತ ಇಲ್ಲ, ಇಲ್ಲಾಂದರೆ ಆಮೇಲೆ ಕೊಡಬೇಕು. ನಾವೊಂದು 200 ಲೀಟ್ರು 200 ಜನ ರಕ್ತದಾನ ಮಾಡಿದ್ದೀವಿ. ಯಾರು ಬಡವರಿಗೆ ಮಾತ್ರ ನಾವು ಕೇಳುವಂಥದ್ದು. ಅಂಥ ಸಮಯದಲ್ಲಿ ನೀವು ಕೂಡ ರಕ್ತದಾನವನ್ನು ವಾಪಸ್ ಕೊಡುವಂಥ ಕೆಲಸವನ್ನು ಒಂದು ಅದಕ್ಕೆ ರಿಸರ್ವ್ ಇಡುವಂಥ ಕೆಲಸಗಳಾಗಲಿ, ಒಟ್ಟಿನಲ್ಲಿ ಸಮಾಜಕ್ಕೆ ಒಳಿತಾಗುವಂಥ ಕೆಲಸಗಳು ಆಗಬೇಕು. ಅಕ್ಷಯ ಕಲ್ಲೇಗ ಅವರ ಬಳಗ ಮಾಡಿದಂಥ ಕೆಲಸ ಒಬ್ಬ ಮಿತ್ರನಿಗೆ ಅವರ ಮಿತ್ರರು ಯಾವ ರೀತಿ ನೆನಪನ್ನು ಇಟ್ಕೊಳ್ಬಹುದು, ಯಾವ ರೀತಿ ಅವರ ಸೇವೆಯನ್ನು ಸಮಾಜಕ್ಕೆ ಕೊಡಬಹುದು, ಮಿತ್ರರಂದರೆ ಹೇಗಿರಬೇಕು ಅನ್ನುವ ವಿಚಾರ ಇದು ನಿದರ್ಶನ ಆಗಿದೆ ಅಂತ ಮಾತನ್ನು ಹೇಳುತ್ತಾ ಎಲ್ರಿಗೂ ಶುಭ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ರಾಜ್ಯ ಮಟ್ಟದಲ್ಲಿ 1 ಬೆಳ್ಳಿ 2 ಕಂಚಿನ ಪದಕವನ್ನು ಪಡೆದು ರಾಷ್ಟ್ರ ಮಟ್ಟದ ಸ್ಪರ್ಧೆಗೆ ಆಯ್ಕೆಯಾಗಿ ಕರಾವಳಿಯ ಪ್ರಪ್ರಥಮ ಈಜು ಡೈವರ್ ಬಿರುದನ್ನ ಪಡೆದುಕೊಂಡ ಪುತ್ತೂರಿನ ಕೀರ್ತಿಯನ್ನ ಹತ್ತೂರಿಗೆ ಪಸರಿಸಿದ ನಂದನ್ ನಾಯಕ್ ಇವರಿಗೆ ಸೇರಿರುವ ಸಮಸ್ತರ ಪರವಾಗಿ ದೊಡ್ಡ ಕೈಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನ ಸಮರ್ಪಿಸಿದ ಸನ್ಮಾನ್ಯ ಶಾಸಕರು ಶಾಲು ಹಾಕಿ ಗೌರವದ ಸ್ಮರಣಿಕೆಯನ್ನ ನೀಡಿ ಫಲ ಪುಷ್ಪ ಮತ್ತು ಸ್ಮರಣಿಕೆಯೊಂದಿಗೆ ಇವರನ್ನ ಗೌರವಿಸಬೇಕು. ಎಲ್ಲ ಅತಿಥಿ ಬಂಧುಗಳು ಕೂಡ ಒಂದು ಫೋಟೋ ಸೆಷನ್ ಅಲ್ಲಿ ಭಾಗಿಗಳಾಗಬೇಕು ಅನ್ನುವ ಆಶಯ. ಆದರಣೀಯರೇ, ರಾಷ್ಟ್ರ ಮಟ್ಟದ ಈಜುಪಟು, ಕರಾವಳಿ ಭಾಗದ ಪ್ರಪ್ರಥಮ ಈಜು ಡೈವರ್ ನಂದನ್ ನಾಯ್ಕ್ ಇವರಿಗೆ ಟೀಮ್ ಕಲ್ಲೇಗ ಟೈಗರ್ಸ್ ಇದರ ವತಿಯಿಂದ ಇವತ್ತಿನ ಶುಭ ಸಂದರ್ಭದಲ್ಲಿ ಅತ್ಯಂತ ಗೌರವ ಪೂರ್ವಕವಾಗಿ ಅಭಿನಂದಿಸುತ್ತಿದೆ.
ಮತ್ತೊಂದು ರಕ್ತದಾನ ಶಿಬಿರ. ಇಲ್ಲಿ ಏನು ಅಂತ ಹೇಳಿದ್ರೆ, ನಾವು ಮನಸ್ಸಿನಲ್ಲಿ ಒಬ್ಬರನ್ನ ಇಟ್ಕೊಂಡ್ರೆ ಅದು ಮರ್ತು ಹೋಗ್ತದೆ ಸ್ವಲ್ಪ ದಿವಸ ಆಗುವಾಗ. ಆದರೆ ಹೃದಯದಲ್ಲಿ ಇಟ್ಕೊಂಡ್ರೆ ಅದನ್ನು ಅಳಿಸ್ಲಿಕ್ಕೆ ಅಸಾಧ್ಯ ಎಂಬುದನ್ನ ಏನು ಟೀಮ್ ಕಲ್ಲೇಗ ಟೈಗರ್ಸ್ ಫ್ರೆಂಡ್ಸ್ ಎಲ್ಲ ಯುವಕರೇನಿದ್ದೀರಿ, ನೀವು ಸಾಬೀತುಪಡಿಸಿದ್ದೀರಾ. ಇದು ಮುಂದಿನ ದಿನಗಳಲ್ಲಿ ನಾನು ಹೇಳುವುದೇನಂತ ಹೇಳಿದ್ರೆ, ನಾವೊಂದು 100 ಜನ ಸೇರ್ಕೊಂಡು ಅದಕ್ಕೆ 100 ಜನರನ್ನ ಸೇರಿಸಿ 200 ಜನರ ಒಂದು ಟೀಮನ್ನ ಮಾಡಿದರೆ ವರ್ಷಕ್ಕೆ ಒಂದು 500-500 ರೂಪಾಯಿ ಸಮಾಜ ಸೇವಾ ಹೆಲ್ಪ್ಲೈನ್ ಮುಖಾಂತರ ಎಷ್ಟೋ ಬಡವರಿಗೆ ಸಹಾಯ ಮಾಡ್ಬೋದು. ನೀವು ನಾಳೆ ಒಂದು ಅರ್ಜಿ ಕೊಡಿ, ನಾನು ಸಹ ನಮ್ಮ ಕ್ಲಬ್ಬಿನ ಇದರಿಂದ ಒಂದು 5,000 ರೂಪಾಯಿ ಹಣವನ್ನ ನಿಮ್ಮ ಟೀಮ್ಗೆ ಕೊಡುವ ಕೆಲಸವನ್ನ ಮಾಡ್ತೇನೆ ಮತ್ತು ನನ್ನ ವೈಯಕ್ತಿಕವಾಗಿ ನಾನು ಕೊಡುವಂತಹ ಪ್ರಯತ್ನವನ್ನ ಮಾಡ್ತೇನೆ. ನನಗೆ ಮುತ್ತಪ್ರಯ್ಯವರು ಒಂದು ಮಾತು ಹೇಳ್ತಾ ಇದ್ರು, ಯಾವಾಗ ನಾವೆಲ್ಲ ಮುಂಚೆ ಕುಡ್ಕೊಂಡೆಲ್ಲ ತಿರುಗ್ತಾ ಇದ್ವಿ, ಗಲಾಟೆ ಮಾಡ್ಕೊಂಡೆಲ್ಲ ಇದ್ವಿ. ಆವಾಗ ಒಂದ್ಸಲ ಮಡಿಕೇರಿಯಲ್ಲಿರುವಾಗ ನಮಗೆ ಒಂದು ಮಾತನ್ನ ಹೇಳಿದ್ರು. ಏನು ಅಂತ ಹೇಳಿದ್ರೆ, ಒಬ್ಬ ಯಾರು ಗಲಾಟೆ ಮಾಡ್ತಾ 10 ಜನ ಫ್ರೆಂಡ್ಸ್ ಜೊತೆ ಇರ್ತಾನ, ಅವನಿಗೆ ನಾನು ಕ್ರಿಮಿನಲ್ ಅಂತೇಳಿ ಗೊತ್ತಿರ್ಬೇಕು. ನನ್ನ ಮೇಲೆ 4-5 ಕೇಸಾದ ಕೂಡಲೇ ನಾನು ಕ್ರಿಮಿನಲ್ ಆಗ್ತೇನೆ. ಅವನಿಗೆ ಕ್ರಿಮಿನಲ್ ಅಂತೇಳಿ ಗೊತ್ತಿರಬೇಕು. ನಾನು ಕ್ರಿಮಿನಲ್, ನನಗೆ ಅಗೆಯವರು ಇದ್ದಾರೆ ಅಂತೇಳಿ ಗೊತ್ತಾದ್ರೆ ಅವನಿಗೆ ಯಾವುದೇ ತೊಂದರೆ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಸುಮಾರು 15-20 ವರ್ಷಗಳ ಹಿಂದೆ ಹೇಳಿದಂತಹ ಮಾತು ಇವತ್ತು ನನ್ನ ಜೀವನದಲ್ಲಿ ನಾನು ಅಳವಡಿಸಿಕೊಂಡಿದ್ದೀನಿ. ಯಾರ ಆಯುಷ್ಯ ಎಷ್ಟು ಅಂತೇಳಿ ಗೊತ್ತಿಲ್ಲ. ನಾನೀಗ ಮಾತಾಡ್ತಾ ಇದ್ದೀನಿ, ನಾಳೆ ಬದುಕಿರ್ತೇನ ಗೊತ್ತಿಲ್ಲ. ಆದರೆ ನಾನು ಹೋಗುವಂತಹ ದಾರಿ, ಇಡುವಂತಹ ಹೆಜ್ಜೆ ಖಂಡಿತವಾಗಿ ನಾಳೆ ದಿನ ನನ್ನನ್ನು ನೆನಪಿಸುವಂತಿರಬೇಕು. ಆ ರೀತಿ ಜೀವನ ಮಾಡಿದರೆ ತನ್ನ ಕೊನೆಯ ನಂತರವೂ ಏನು ತಾವೆಲ್ಲ ಹೃದಯದಲ್ಲಿಟ್ಟು ಪೂಜ್ಯ ಭಾವನೆಯಿಂದ ನೋಡ್ತಾ ಇದ್ದೀರಾ ಅಕ್ಷಯ್ ಕಲ್ಲೇಗ ಅವರನ್ನ, ಅದು ಖಂಡಿತವಾಗಿ ಎಲ್ಲರ ಜೀವನದಲ್ಲಿ ನಡೀತದೆ ಅಂತೇಳಿ ಹೇಳ್ಕೊಂಡು ನಿಮ್ಮ ಪ್ರಯತ್ನವಾಗೂ ಯಾವಾಗಲೂ ಸಫಲವಾಗಲಿ, ನಿರಂತರವಾಗಿ ನಡೀತಾ ಇರಲಿ ಈ ಕಾರ್ಯಕ್ರಮ. ಇಲ್ಲಿ ಸೇರಿದಂತಹ ಎಲ್ಲರಿಗೂ, ಅವರಿಗೂ ಅವರ ಕುಟುಂಬಕ್ಕೂ ನನ್ನ ಆರಾಧ್ಯ ಮೂರ್ತಿ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ಆಯುರಾರೋಗ್ಯ ಸುಖ ಸಂಪತ್ತನ್ನು ಕೊಡಲಿ, ಉಜ್ವಲವಾದ ಭವಿಷ್ಯವನ್ನು ನೀಡಲಿ ಅಂತೇಳಿ ಹೇಳ್ಕೊಂಡು ಅವಕಾಶಕ್ಕಾಗಿ ಒಂದು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಅಕ್ಷಯ್ ಅವರ ಜನ್ಮದಿನ.
ನಾವೆಲ್ಲ ಇವತ್ತು ಅದೇ ರೀತಿ ನಾವು ಡಾಕ್ಟರ್ಸ್ ಡೇ ಮತ್ತು ಪತ್ರಿಕಾ ದಿನವನ್ನು ಎರಡನ್ನು ಕೂಡ ಆಚರಣೆ ಮಾಡ್ತಾ ಇರುವಂಥ ಒಂದು ದಿವಸ. ಇವತ್ತು ರಕ್ತದಾನವನ್ನು ಮಾಡುವುದರ ಮೂಲಕ ನಾವೆಲ್ಲ ಯುವಕರ ತಂಡ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಅದರ ಜೊತೆಗೆ ಇವತ್ತು ಒಂದು ಅಶಕ್ತರಿಗೆ ನೆರವಾಗುವಂತಹದ್ದು, ಒಂದು ಗೃಹ ನಿರ್ಮಾಣವನ್ನು ಮಾಡುವುದರ ಮೂಲಕ, ಆ ವಾಗ್ದಾನವನ್ನು ಮಾಡುವುದರ ಮೂಲಕ ಇವತ್ತು ಮಾರ್ಗದರ್ಶನವಾಗಿರ್ತಕ್ಕಂಥ ಕೆಲಸವನ್ನು ಇವತ್ತು ಈ ಯುವಕರ ತಂಡ ಮಾಡಿದೆ. ಅದಕ್ಕೋಸ್ಕರ ನಾನು ಅವರೆಲ್ಲರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಅದರ ಜೊತೆಗೆ ಇವತ್ತು ಒಂದು ಮಾತನ್ನು ನಾವಿಲ್ಲಿ ಉಲ್ಲೇಖ ಮಾಡಲೇಬೇಕು. ಕೇವಲ ಅಕ್ಷಯ್ ಅವರನ್ನು ನಾವು ಇವತ್ತು ಕಳ್ಕೊಂಡಿದ್ದೇವೆ, ನಮ್ಮೆಲ್ಲರಿಗೆ ನೋವಿದೆ. ಆದರೆ ಒಂದು ಮಾತು ಬಹಳ ಸ್ಪಷ್ಟವಾಗಿರುವಂಥದ್ದು ಏನು ಅಂತ ಕೇಳಿದರೆ, ಯಾವ ರೀತಿ ಅಕ್ಷಯ್ ಅವರ ಹೆಸರಿನಲ್ಲಿ ನಾವೀಗ ಸಮಾಜಮುಖಿಯಾದಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರ, ಯಾವ ರೀತಿಯಾಗಿ ಸಮಾಜಕ್ಕೆ ಉಪಯುಕ್ತವಾಗುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೋ, ಅದರ ಜೊತೆಗೆ ಅವರ ಆ ದಾರುಣ ಸಾವಿಗೆ ಯಾರು ಕಾರಣರಾಗಿರ್ತಾರೆ ಅವರಿಗೂ ತಕ್ಕ ಶಿಕ್ಷೆಯನ್ನು ಕೊಡಿಸುವಂಥ ಕೆಲಸವನ್ನ ಕಾನೂನಿನ ಮೂಲಕ ಇವತ್ತು ಈ ಕಲ್ಲೇಗ ಟೈಗರ್ಸಿನ ಯುವಕರು ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಉಲ್ಲೇಖವನ್ನ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಅಂತ ಕೇಳಿದರೆ, ಸಹಜವಾಗಿ ಇವತ್ತು ಇನ್ನೊಂದು ಇಡೀ ದೇಶದಲ್ಲಿ ಒಂದು ದೊಡ್ಡ ಮಹತ್ತರವಾದ ಬೆಳವಣಿಗೆ ಒಂದು ಏನಾಗಿದೆ ಅಂತ ಕೇಳಿದರೆ, ಹೊಸ ಕ್ರಿಮಿನಲ್ ಲಾ ಇವತ್ತು ಏನು ಕಾನೂನಿನಲ್ಲಿ ಒಂದು ಮಹತ್ತರವಾದಂಥ ಒಂದು ಬದಲಾವಣೆ ಇವತ್ತಿನಿಂದ ಆರಂಭಗೊಂಡಿದೆ. ಪ್ರಾಯಶಃ ಆ ಬದಲಾವಣೆ ಏನು ಅಂತ ಕೇಳಿದರೆ, ಯಾವುದೇ ಪ್ರಕರಣಗಳು ನಡೆದರೂ ಕೂಡ 4 ತಿಂಗಳ ಒಳಗಾಗಿ ಆ ಪ್ರಕರಣಗಳು ಇತ್ಯರ್ಥ ಆಗಬೇಕು ಅನ್ನುವಂಥ ಒಂದು ಕಾನೂನಿನಲ್ಲಿ ಭಾರಿ ದೊಡ್ಡ ಬದಲಾವಣೆ ಮತ್ತು ಒಂದಷ್ಟು ಕಟ್ಟುನಿಟ್ಟಿನ ಕಾನೂನು ಕ್ರಮಗಳನ್ನು ಜರುಗಿಸುವಂಥ ಉದ್ದೇಶದಲ್ಲಿ IPC ಮತ್ತು CRPCಯಲ್ಲಿ ಭಾರಿ ದೊಡ್ಡ ಒಂದು ಅಮೆಂಡ್ಮೆಂಟನ್ನು ಇವತ್ತಿನಿಂದ ಜಾರಿಗೆ ಬರ್ತಾ ಇದೆ. ಈ ಹೊತ್ತಿನಲ್ಲಿ ನಾವು ಉಲ್ಲೇಖ ಮಾಡಬೇಕು. ಯಾವಾಗಲೂ ಹುಡುಗರು ಕೂತಾಗ ಮಾತಾಡುವಂಥದ್ದು ಸಹಜವಾಗಿ, ಒರಿಯಾಗ ಪಾಡಿಯ ಮಾರ್ರೆ ಪಾಡಂಡ ಆಯಾಗ ಚಾರ್ಜ್ ಶೀಟ್ ಆಯಿ ಪೆಟ್ಟಿಗೆ ಆಯ್ಪಿದೇ ಬರುವೆ ದಲ ತೊಂದರೆಜಿ ಚಾರ್ಜ್ ಶೀಟ್ ಆಯೋ ಸ್ವಲ್ಪ ದಿನ ಒಂಜಿ ಮ್ಯಾಕ್ಸಿಮಮ್ ಅಂಡ ಒಂಜಿ ಒಂಜಿ ವರ್ಷದುಲೈ ಆಯ್ ಪಿದೇ ಬರೋಲಿ ಪಾಡ್ನಾಯ ಅಂತ. ಆದರೆ ನೆನಪಿಟ್ಟುಕೊಳ್ಳಿ, ಅಕ್ಷಯ್ ಕಲ್ಲೇಗ ಅವರ ಪ್ರಕರಣದ ಆದ ನಂತರ ಅದು ಚಾರ್ಜ್ ಶೀಟ್ ಆಗ್ತದೆ. ಚಾರ್ಜ್ ಶೀಟ್ ಆದ ನಂತರ ಯಾರು ಈ ಘೋರವಾದ ಕೃತ್ಯವನ್ನು ಮಾಡಿದ್ದಾರೆ ಅಂತ ಆರೋಪಿತರು ತಾವು ಜಾಮೀನಿಗೆ ಪ್ರತಿಷ್ಠಿತ ವಕೀಲರ ಮೂಲಕ ಅರ್ಜಿಯನ್ನು ಸಲ್ಲಿಕೆ ಮಾಡ್ತಾರೆ. ಆದರೆ ನ್ಯಾಯಾಂಗ ವ್ಯವಸ್ಥೆ ಎಷ್ಟು ಗಟ್ಟಿಯಾಗಿದೆ ಮತ್ತು ಪೊಲೀಸರು ಈ ತನಿಖೆಯನ್ನು ಎಷ್ಟು ಗಟ್ಟಿಯಾಗಿ ಮಾಡಿದ್ದಾರೆ ಅಂತ ಹೇಳಿದರೆ, ಪುತ್ತೂರಿನ ಕೋರ್ಟಿನಲ್ಲಿ ಜಾಮೀನು ನಿರಾಕರಣೆ ಆಗ್ತದೆ. ಅದಾದ ನಂತರ ಹೈಕೋರ್ಟ್ನ ಮೊರೆ ಹೋಗ್ತಾರೆ. ದೊಡ್ಡ ದೊಡ್ಡ ವಕೀಲರುಗಳನ್ನು ಹಿಡ್ಕೊಂಡು ಹೈಕೋರ್ಟ್ನಲ್ಲೂ ಕೂಡ ಜಾಮೀನಿಗೆ ಟ್ರೈ ಮಾಡ್ತಾರೆ. ನಾನು ಉಲ್ಲೇಖ ಮಾಡಬೇಕು, ವಿಶೇಷವಾಗಿ ರಾಜಶೇಖರ್ ಇಲಿಯಾರ್ ಅನ್ನತಕ್ಕಂಥ ಒಬ್ಬ ವಕೀಲರನ್ನ ನಾವು ಅಸಿಸ್ಟಿಂಗ್ the prosecution ಅಂತ ಕರಿತೇವೆ ಕಾನೂನು ಭಾಷೆಯಲ್ಲಿ. ಆ ವಕೀಲರ ಮೂಲಕ ಈ ಕಲ್ಲೇಗದ ಹುಡುಗರು ಅವರನ್ನ ಅಪ್ರೋಚ್ ಆಗ್ತಾರೆ. ಈ ಕೇಸಿನಲ್ಲಿ ತಾವು ಪ್ರಾಸಿಕ್ಯೂಷನ್ ಅಸಿಸ್ಟ್ ಮಾಡಿ ಆರ್ಗ್ಯುಮೆಂಟ್ ಮಾಡಬೇಕು ಅಂತ ಹೇಳ್ತಾರೆ. ಜಡ್ಜರ ಮುಂದೆ ಈ ಪ್ರಕರಣಕ್ಕೆ ಬರುವಂತ ಸಂದರ್ಭದಲ್ಲಿ ಸಮರ್ಥವಾಗಿರುವಂತ ಒಂದು ಆರ್ಗ್ಯುಮೆಂಟ್ ಅನ್ನು ಅವರು ಮಂಡನೆ ಮಾಡ್ತಾರೆ ಮತ್ತು ಅದರ ಪರಿಣಾಮವಾಗಿ ಅವರಿಗೆ ಯಾರು ಆರೋಪಿತರಿದ್ದಾರೆ ಅವರಿಗೆ ಜಾಮೀನು ನಿರಾಕರಣೆ ಆಗ್ತದೆ. ಇದರ ಜೊತೆಗೆ ಇನ್ನೊಂದು ಜಡ್ಜ್ಮೆಂಟ್ನಲ್ಲಿ ಇನ್ನೊಂದು ಅಂಶವನ್ನ ಅವರು ಉಲ್ಲೇಖ ಮಾಡ್ತಾರೆ. ನಾನು ಹಾಗೆ ಹೇಳಿದೆಲ್ಲ ಪಾಂಡ ಬೇಗ ಬರೋಳ್ಳಿ ಅಂತ. ಅವ್ರು ಏನು ಉಲ್ಲೇಖ ಮಾಡ್ತಾರೆ ಅಂದ್ರೆ, ಕೋರ್ಟಿನ ಮುಂದೆ ಈ ಪ್ರಕರಣ ಟ್ರಯಲ್ ಆಗಬೇಕು, ಟ್ರಯಲ್ ಆದ ನಂತರ ಅದರಲ್ಲಿ ಅವರಿಗೆ ಏನು ಲೂಪ್ ಹೋಲ್ಸ್ ಇದೆ ಅಂತ ಆದ್ರೆ ಆ ಸಂದರ್ಭದಲ್ಲಿ ಅವರು ಟ್ರೈ ಮಾಡಬಹುದು ಅಂತ. ಅಂದ್ರೆ ಇನ್ನೂ ಒಂದಷ್ಟು ವರ್ಷಗಳ ಕಾಲ ಈ ಪ್ರಕರಣ ಕೋರ್ಟ್ನಲ್ಲಿ ನಡೀಲಿಕ್ಕಿದೆ. ಅಲ್ಲಿವರೆಗೆ ಯಾರಿಗೂ ಯಾವ ಭಯ ಬೇಡ, ಅವರು ಖಂಡಿತವಾಗಿಯೂ ಹೊರಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಅದರ ಜೊತೆಗೆ ಇನ್ನೊಂದು ಸಂಕಲ್ಪವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಏನು ಅಂತ ಕೇಳಿದ್ರೆ, ಕಾನೂನಿನ ವ್ಯವಸ್ಥೆಯಲ್ಲಿ ಯಾರು ಈ ಕೃತ್ಯವನ್ನ ಮಾಡಿದ್ದಾರೆ ಅವರಿಗೆ 302 ಪ್ರಕಾರ ಏನು ಶಿಕ್ಷೆ ಇದೆ, ಅಥವಾ ಆ ಘೋರ ಕೃತ್ಯ, ಅದು ಬ್ರೂಟಲ್ ಮರ್ಡರ್ ಅಂತ ನಾವು ಕರಿತೇವೆ, ಆ ಪ್ರಕರಣವನ್ನ ಮಾಡಿದಂಥವರಿಗೆ ಜೀವಾವಧಿ ಅಂತ ಶಿಕ್ಷೆ ಇದೆ, ಮರಣದಂಡನೆ ಅಂತ ಶಿಕ್ಷೆ ಇದೆ. ಆ ಶಿಕ್ಷೆಯನ್ನ ಕೊಡಿಸಿಯೇ ಸಿದ್ಧ ಅನ್ನುವಂಥ ಸಂಕಲ್ಪವನ್ನ ಈ ಸಂದರ್ಭದಲ್ಲಿ ನಾವೆಲ್ಲ ಮಾಡ್ತೇವೆ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನಾನು ಅವರ ಮನೆಯವರಿಗೆ ನಾವೊಂದು ಮಾತನ್ನ ಈ ಹಿಂದೆ ಕೂಡ ಕೊಟ್ಟಿದ್ದೇವೆ. ಖಂಡಿತವಾಗಿಯೂ ನಾವು ನಿಮ್ಮ ಜೊತೆಗೆ ಪ್ರತಿ ಹಂತದಲ್ಲೂ ಪ್ರತಿ ಸಂದರ್ಭದಲ್ಲೂ ನಾವಿದ್ದೇವೆ. ಮಾತ್ರ ಅಲ್ಲ, ಇವತ್ತು ಗೃಹ ನಿರ್ಮಾಣದ ವಾಗ್ದಾನವನ್ನ ಮಾಡಿದ್ದಾರೆ. ವಿಶೇಷವಾಗಿ ನಾವು ಉಲ್ಲೇಖ ಇನ್ನೊಂದು ವಿಷಯವನ್ನು ನಾನು ಉಲ್ಲೇಖ ಮಾಡಬೇಕು. ಈ ಪ್ರಕರಣದಲ್ಲಿ ನಮಗೂ ಕೂಡ ಪುತ್ತೂರಿನ ಶಾಸಕರು ಬಹಳ ದೊಡ್ಡದಾದಂಥ ಒಂದು ಉಪಕಾರವನ್ನು ಮಾಡಿದ್ದಾರೆ. ನಾನಲ್ಲಿ ಸ್ಮರಣೆ ಮಾಡದಿದ್ರೆ ಅದು ಇಡೀ ತಂಡದ ಪರವಾಗಿ ನಾನು ಸ್ಮರಣೆಯನ್ನು ಮಾಡಿಕೊಳ್ಬೇಕು. ಈ ಪ್ರಕರಣದಲ್ಲಿ ಪುತ್ತೂರಿನಲ್ಲೂ ಕೂಡ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ SBP ಅವರ ನೇಮಕ ಆಗಿದೆ. ನೇಮಕ ಆಗಲಿಕ್ಕೆ ಕರ್ನಾಟಕ ಸರ್ಕಾರ ಮಾನ್ಯ ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಅವರು, ಅದರ ಜೊತೆಗೆ ಉಳ್ಳಾಲದ ಶಾಸಕರು ಮತ್ತು ಸ್ಪೀಕರ್ ಅವರಾಗಿರ್ತಕ್ಕಂಥ UT Khader ಅವರು ಕೂಡ ನಮ್ಮ ಶಾಸಕರ ಮನವಿಗೆ ಸ್ಪಂದನೆಯನ್ನ ಮಾಡಿ ತಕ್ಷಣಕ್ಕೆ ಸರ್ಕಾರ ಅದರಲ್ಲಿ ತಾನು ಬೆಳವಣಿಗೆಯನ್ನ ಕೊಟ್ಟು ಸ್ಪೆಷಲ್ ಪ್ರಾಸಿಕ್ಯೂಟರ್ ಆಗಿ ಮಾನ್ಯ ಇಡಿಯ ಪ್ರಾಸಿಕ್ಯೂಟರ್ ಆಗಿರ್ತಕ್ಕಂಥ ಮಹೇಶ್ ಕಜೆ ಅವರನ್ನು ಕೂಡ ನೇಮಕ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದೆ. ಅದಕ್ಕೋಸ್ಕರ ಕರ್ನಾಟಕ ಸರ್ಕಾರಕ್ಕೆ, ಮಾನ್ಯ ಶಾಸಕರಿಗೆ ಮತ್ತು ಇದಕ್ಕೆ ಸಹಕರಿಸಿದ ಎಲ್ಲರಿಗೆ ನಾನು ಅಭಿನಂದನೆಗಳನ್ನು ಕೂಡ ಕಲ್ಲೇಗ ಟೈಗರ್ಸ್ನ ವತಿಯಿಂದ ಸಲ್ಲಿಸ್ತೇನೆ. ಮತ್ತೊಂದು ಉತ್ತಮವಾದಂಥ ಕಾರ್ಯ, ನಾವೆಲ್ಲ ಜೊತೆಯಾಗಿದ್ದೇವೆ ಅಂತ ಹೇಳ್ತಾ ಧನ್ಯವಾದಗಳು.
ಅಕ್ಷಯ್ ಕಲ್ಲೇಗ ಅವರ ಒಂದು ಪ್ರೀತಿಯ ಬಂಧುಗಳು ಮತ್ತು ಅವರ ಅಭಿಮಾನಿಗಳು ಮತ್ತು ಅವರ ಸಹವರ್ತಿಗಳು ಎಲ್ಲ ತಾವಿದ್ದೀರಿ. ನಾವು ಯಾಕೆ ಇವತ್ತು ವಿಶೇಷ ಕಾರ್ಯಕ್ರಮದ ಹೇಳಿದೆ ಅಂದರೆ, ಒಬ್ಬ ಈಗಾಗಲೇ ಶಾಸಕರು ಉಲ್ಲೇಖ ಮಾಡಿದ್ದಾರೆ, ಒಬ್ಬ ಮರಣ ಹೊಂದಿದ ನಂತರ ಅವನ ನೆನಪಿನಲ್ಲಿಡುವಂಥ ಕೆಲಸ ಕಾರ್ಯಗಳು ಬಹಳಷ್ಟು ಕಮ್ಮಿ. ಒಂದು ಅವನ ಉತ್ತರ ಕ್ರಿಯೆ ಆದಮೇಲೆ ಅವನನ್ನು ಮರೆಯುವಂಥ ಕಾರ್ಯಕ್ರಮಗಳು ನಾವು ಮಾಡ್ತಾ ಇದ್ದೇವೆ. ಆದರೆ ಇವತ್ತು ಇತಿಹಾಸ ನಿರ್ಮಾಣ ಮತ್ತು ಚರಿತ್ರೆ ನಿರ್ಮಾಣ ಮಾಡುವಂಥ ಕಾರ್ಯಕ್ರಮವನ್ನು ಅಕ್ಷಯ್ ಕಲ್ಲೇಗವರ ಮಿತ್ರರು ಮತ್ತು ಆತ್ಮೀಯರು ನೀವೆಲ್ಲ ಸೇರಿ ಮಾಡಿದ್ದೀರಿ. ಇದೊಂದು ಆದಷ್ಟು ಸಮಾಜಕ್ಕೆ ಮಾದರಿ ಅಂತ ಹೇಳೋಕೆ ಬಯಸ್ತಾ ಇದ್ದೇನೆ. ಯಾಕೆಂದರೆ ಇವತ್ತು ಅಕ್ಷಯ್ ಕಲ್ಲೇಗ ಅವರು ನಮ್ಮ ಜೊತೆ ಇಲ್ಲ ಅಂದರೂ ಅವರ ಆತ್ಮ ನಿರಂತರವಾಗಿ ನಮ್ಮ ಜೊತೆ ಇದೆ. ಅದನ್ನು ಜೀವಂತವಾಗಿಡುವ ಕೆಲಸಗಳನ್ನು, ಕಾರ್ಯಗಳನ್ನು ನೀವು ಅವೆಲ್ಲ ಆತ್ಮೀಯರು ಅವರ ಮಾಡ್ತಿದ್ದೀರಿ. ಇದೊಂದು ಶ್ಲಾಘನೀಯ ವಿಷಯ, ಸಮಾಜಕ್ಕೆ ಮಾದರಿ. ಇವತ್ತು ಮನೆ ಕೊಡುವ ಮೂಲಕ, ಬೇರೆ ಬೇರೆ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ, ರಕ್ತದಾನ ಮೂಲಕ ಈ ಅಕ್ಷಯ ಕಲ್ಲೇಗ ಅವರ ಒಂದು ಮಿತ್ರ ವೃಂದದು ಸಮಾಜಕ್ಕೆ ಮಾದರಿ ಆಗಿದ್ದೀರಿ ಅನ್ನೋದು ನಮಗೆ ಸಂತೋಷ ವಿಷಯ. ಯಾಕಂದರೆ ಈ ಥರ ಮಾಡಿಕೊಂಡು ಇದ್ರೆ ಬೇರೆ ಬೇರೆ ರೀತಿಯಲ್ಲಿ ನಾವು ಮಾದರಿ ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶವಾಗುತ್ತದೆ. ಎಲ್ಲ ಇನ್ನು ಮುಂದಕ್ಕೂ ನೀವು ಇದೊಂದು ಅಕ್ಷಯ ಕಲ್ಲೇಗ ಅವರನ್ನು ಜೀವಂತವಾಗುವ ಕೆಲಸವನ್ನು, ಅವರ ಆತ್ಮವನ್ನು ತೃಪ್ತಿಪಡಿಸುವ ಕೆಲಸವನ್ನು ನಿಮ್ಮ ಮಿತ್ರರಾದ ನೀವು ಜವಾಬ್ದಾರಿಯುತ ಮಾಡ್ತೀರಿ ಅಂತ ಹೇಳಿಕೊಂಡು ಈ ಒಂದು ಅವಕಾಶಕ್ಕೆ ನನಗೆ ಅವಕಾಶ ಕೊಟ್ಟದ್ದು ನಿಮಗೆಲ್ಲ ವಂದಿಸಿ ನಾವು ನಿರಂತರವಾಗಿ ನಿಮ್ಮ ಜೊತೆ ಇದ್ದೇವೆ. ಯಾಕೆ ಈಗಾಗಲೇ ಶ್ಯಾಮ್ ಸುಂದರ್ ಉಲ್ಲೇಖ ಮಾಡಿದ್ದಾರೆ, ಈ ಕೇಸ್ ನಡಿಬೇಕಾದ್ರೆ ನಮ್ಮ ಸ್ಪೀಕರ್ ಅವರು, ನಮ್ಮ ಶಾಸಕರು ಮತ್ತು ಗೃಹ ಸಚಿವರು ಯಾವುದೇ ಪಕ್ಷ ಭೇದ ಮರೆತು ಒಬ್ಬ ಜನಾನುರಾಗಿ ಯುವಕನಿಗೆ ನ್ಯಾಯ ಸಿಗುವ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮ ಶ್ಯಾಮ್ ಸುದರ್ಶನ್ ಕೂಡ ಇದ್ದಾರೆ. ಅದರ ಜೊತೆಗೆ ನಾವೆಲ್ಲ ನಿಮ್ಮ ಜೊತೆ ಇದ್ದೇವೆ ಅಂತ ಹೇಳಿಕೊಂಡು ಅವಕಾಶ ವಂದಿಸ್ತಾ ನಮ್ಮ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ದಯವಿಟ್ಟು ಟೀಮ್ ಕಲ್ಲೇಗ ಟೈಗರ್ಸಿನ ಎಲ್ಲ ಪ್ರತಿನಿಧಿಗಳು ವೇದಿಕೆಗೆ ಬರಬೇಕು. ಪುತ್ತೂರಿನಲ್ಲಿ ಬ್ಲಡ್ ಮ್ಯಾನ್ ಅನ್ನುವಂತಹ ಹೆಸರನ್ನ ಪಡ್ಕೊಂಡವರು ಅಲಿ ಪರ್ಲಡ್ಕ. ಎಲ್ಲೇ ಬ್ಲಡ್ ಕ್ಯಾಂಪ್ ನಡೀಲಿ ಅದರ ನೇತೃತ್ವವನ್ನ ವಹಿಸಿಕೊಂಡು ಈ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಡುವವರು ಅಲಿ ಪರ್ಲಡ್ಕ. ಎಲ್ಲ ಪ್ರೇಕ್ಷಕ ಬಂಧುಗಳೇ, ಒಂದು ಚಪ್ಪಾಳೆ ಸ್ವಾರ್ಥರಹಿತ ಕಾರ್ಯಕ್ಕಾಗಿ ಅಲಿ ಪರ್ಲಡ್ಕ ಇವರ ಸೇವೆಗಾಗಿ ಟೀಮ್ ಕಲ್ಲೇಗ ಟೈಗರ್ಸ್ ಇದರ ವತಿಯಿಂದ ಬ್ಲಡ್ ಮ್ಯಾನ್ ಆಫ್ ಪುತ್ತೂರು ಅನ್ನುವ ಖ್ಯಾತಿಯ ಅಲಿ ಪರ್ಲಡ್ಕ ಇವರಿಗೆ ಶಾಲು ಮತ್ತು ಗೌರವದ ಸ್ಮರಣಿಕೆಯೊಂದಿಗೆ ಗೌರವಿಸುವಂತ ಕಾರ್ಯಕ್ರಮ. ಟೀಮ್ ಕಲ್ಲೇಗ ಟೈಗರ್ಸಿನ ಎಲ್ಲ ಪ್ರತಿನಿಧಿಗಳು ಕೂಡ ವೇದಿಕೆಗೆ ಬರಬೇಕು ಅನ್ನುವ ಆಶಯದೊಂದಿಗೆ ಅಲಿ ಪರ್ಲಡ್ಕ ಇವರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ಈ ಮುಖೇನ ಸಲ್ಲಿಸುತ್ತಿದ್ದೇವೆ. ಇವತ್ತಿನ ಬ್ಲಡ್ ಕ್ಯಾಂಪಿನ ಸಂಪೂರ್ಣ ಇನ್ಚಾರ್ಜ್ ಅನ್ನ ತಗೊಂಡು ಸಹಕಾರವನ್ನ ಕೊಟ್ಟಿದ್ದೀರಿ, ತಮಗೆ ವಿಶೇಷ ಕೃತಜ್ಞತೆಗಳನ್ನ ಸಮರ್ಪಿಸ್ತಾ ಇದ್ದೇವೆ.
ನನ್ನ ಹೆಸರು ಅಲಿ ಪರ್ಲಾಡ್ಕ ಅಂತ ಹೇಳಿ. ಹಾಗೆಯೇ ಅಕ್ಷಯ್ ಕಲ್ಲಗ ಅವರ ಜನ್ಮದಿನಾಚರಣೆಯ ಪ್ರಯುಕ್ತವಾಗಿ ಇವತ್ತು ಹಾಗೂ ಡಾಕ್ಟರ್ ದಿನಾಚರಣೆ ಇವತ್ತು ಕೂಡ ಡಾಕ್ಟರ್ ಡೇ ಆಗಿರುತ್ತದೆ. ಅದರ ದಿನಾಚರಣೆ ಆಗಿ ಕೂಡ ಇವತ್ತು ರಕ್ತದಾನ ಶಿಬಿರವು ಬಾರಿ ಬಹ ತುಂಬ ಯಶಸ್ವಿಯಾಗಿ ನಡೆಯಿತು, ಅಂದರೆ ನಡೀತಾ ಇದೆ. ಈಗಾಗಲೇ ಒಂದು 55 ಹಾಗೆ ಮುಂದುವರಿತಾ ಹೋಗ್ತಾ ಇದೆ ಈಗ. ಹಾಗೆ ಹಾಗೆ ಈ ಅಕ್ಷಯ್ ಕಲ್ಲಗ ಟೀಮ್ನವ್ರಸ್ನವರು ಈ ಒಳ್ಳೆಯ ಒಂದು ಈ ರಕ್ತದಾನ ಶಿಬಿರವು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇನ್ನು ಬರುವ ವರ್ಷವೂ ಕೂಡ ಈ ಶಿಬಿರವು ಮುಂದುವರಿಯಲಿ ಅಂತ ಹೇಳಿ ನಾನು ಭಾವಿಸುತ್ತೇನೆ ಖಂಡಿತವಾಗಿಯೂ. ಮತ್ತು ಇವರ ಒಂದು ಮನೆಯ ವಾಗ್ದಾನ ಇದು ತುಂಬ ಒಳ್ಳೆಯ ಒಂದು ವಿಷಯ ಆಗಿರುತ್ತದೆ. ಇದರ ಪ್ರತಿಫಲವು ಖಂಡಿತವಾಗಿಯೂ ಅಕ್ಷಯ್ ಕಲ್ಲೆಗವರಿಗೆ, ಅವರ ಕುಟುಂಬದವರಿಗೆ ಕೂಡ ಹಾಗೂ ಟೀಮ್ ಕಲ್ಲೆಗರ್ಸ್ನವರಿಗೆ ದೇವರ ದೊರಕಲಿ ಎಂದು ನಾನು ಪ್ರಾರ್ಥಿಸ್ತೇನೆ ಖಂಡಿತವಾಗಿಯೂ. ಹಾಗೆ ಪುತ್ತೂರಿನಲ್ಲಿ ನನಗೆ ಪ್ರಪ್ರಥಮವಾಗಿ ನನಗೆ ಬ್ಲಡ್ ಹೆಲ್ಪ್ಲೈನ್ ಕರ್ನಾಟಕವು ನನಗೆ ಇದಕ್ಕೆ ತುಂಬ ಒಂದು ಪ್ರೋತ್ಸಾಹ ಕೊಟ್ಟದ್ದು. ಬ್ಲಡ್ ಹೆಲ್ಪ್ಲೈನ್ ಕರ್ನಾಟಕ ನನಗೆ ಬ್ಲಡ್ ಇನ್ಚಾರ್ಜ್ ಆಗಿ ಪುತ್ತೂರಿನ ಒಂದು ಆಗಿ ದಕ್ಷಿಣ ಕನ್ನಡದಲ್ಲಿ ಒಂದು ಇನ್ಚಾರ್ಜ್ ಆಗಿ ಬ್ಲಡ್ ಹೆಲ್ಪ್ಲೈನ್ ಕರ್ನಾಟಕ ನನಗೆ ತುಂಬ ಒಂದು ಇದು ಕೊಟ್ಟಿದ್ದಾರೆ. ಅವರಿಗೂ ಕೂಡ ತುಂಬ ಧನ್ಯವಾದಗಳು, ಬ್ಲಡ್ ಹೆಲ್ಪ್ಲೈನ್ ಕರ್ನಾಟಕ ಅವರಿಗೂ ಕೂಡ. ಹಾಗೆಯೇ ಹಲವು ರಕ್ತದಾನ ಶಿಬಿರದಲ್ಲಿ ಇಲ್ಲಿ ಭಾಗಿಗಳಾಗಿದ್ದಾರೆ, ರಕ್ತದಾನ ಶಿಬಿರ ಇದರಲ್ಲಿ ಅವರಿಗೂ ಕೂಡ ತುಂಬ ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ. ಇದರ ಮುಂಚೆ ಮತ್ತೆಯೂ ಈ ಶಿಬಿರವು ನಡೆಯಲಿ ಎಂದು ನಾನು ಆಶಿಸ್ತೇನೆ.
ಸರ್, ಮಗನ ನೆನಪು ಒಂಜಿ ಚಿರಸ್ಥಾಯಿ ಮಲ್ಪೊಡು ಪಂಡದು ಮುಲ್ಪದ ಜವನೆರ್ ಆರ್ನೊಟ್ಟಿಗೆ ಇತ್ತಿನಕ್ಲು ಬೊಕ್ಕ ನಿಕುಲು ಸೇರೊಂದು ಒಂಜಿ ಎಡ್ಡೆ ಕಾರ್ಯ ಮಲ್ತೊಂದು, ಸಮಾಜಮುಖಿ ಕಾರ್ಯ ಮಲ್ತೊಂದು. ಅವು ರಕ್ತದಾನ ಶಿಬಿರ ಇಪ್ಪು, ಅಂಚನೆ ಒಂಜಿ ಬಡ ಕುಟುಂಬಕ್ಕೆ ಇಲ್ಲು ಕಟ್ಟದು ಬರ್ಪುನ ಐತ ಬಗ್ಗೆ ಇದು ಒಂಜಿ ಅಭಿಪ್ರಾಯ.
ಬಗ್ಗೆ ಪನ್ಪುನ ಎಂಕ್ಲೆನ ಎನ್ನ ಮಗೆ ಇನಿಕ್ 27 ವರ್ಷ ಆಂಡ್ ಆಂಡ 7 ತಿಂಗಳು ಆಯನ ಹತ್ಯೆ ಮಲ್ತದ ಆಂಡ್. ಅಂಚಾದಿಪ್ಪುನ ನೆನಪೊಂಜಿ ಶಾಶ್ವತ ಒರಿಯೋಡು ಪಂಡದು ಕಲ್ಲೆಗ ಕಲ್ಲೆಗ ಟೈಗರ್ಸ್ ಪಂಡದು ಅಕ್ಲೊಂಜಿ ಟೀಮ್ ರೆಡಿ ಮಲ್ತಿದ್ದೀರು ಆದಿ ವರ್ಷಕ್ಕೆ ದುಂಬು. ಅಂಚನೆ ಕರ್ನ ವರ್ಷ ಮುಟ್ಟ ಅಕ್ಲು ಕಲ್ಲೆಗ ಟೀಮುನು ಒಂಜಿ ಎಡ್ಡೆ ರೀತಿಡ್ ಪಿಲಿ ನಲಿಕೆ ಮಲ್ತೊಂದಿತ್ತೇರು. ನಾನ ಎಂಕ್ಲೆಗ್ ಆಯನ ದೀಪುನ ದೀಪುನಂಚಿನ ಎಂಕ್ಲೆ ಬಾಕಿ ಎಂಕ್ಲೆ ಕೊರ್ಜೆರ್ ದೇವೆರ್. ಆಂಡಲ ಆಯನ ನೆನಪು ಶಾಶ್ವತ ಬೋಡು ಪಂಡ ರಕ್ತದಾನ ಶಿಬಿರ ಮಲ್ಪೊಂದು ಎಂಕ್ಲೆ ಕೇಂಡೇರು. ಅದಕ್ಕೋಸ್ಕರ ಎಂಕ್ಲೆ ಆವು ಮಲ್ಪುಲೆಂದು ಪಂಡ. ಅಂಚಾದಿಪ್ಪುನ ಮಾತ ಮುಲ್ಪದ ಪ್ರತಿ ಒಂಜಿ ಜವನೆರ್ಲ ಐಟ್ ಭೇದ ಇಜ್ಜಂತೆ ಪಂಡ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಏರ್ಲ ಇಜ್ಜ ಭೇದ ಪಕ್ಷ ಭೇದ ಇಜ್ಜಂತೆ ಪ್ರತಿ ಒಂಜಿ ಜವನೆರ್ಲ ಬತ್ತು ರಕ್ತದಾನ ಶಿಬಿರ ಮಲ್ತೇರು. ಅಂಚನೆ ಒಂಜಿ ಬಡ ಕುಟುಂಬಗ್ ಒಂಜಿ ಇಲ್ಲ್ ವಾಗ್ದಾನಲ ಮಲ್ತುದೆರ್. ಅಂಡ ಅಗ್ಲೆಗ್ ಅಗ್ಲೆಡ ಏತೋ ಅಗ್ಲೆಡ ತೀರ್ನಾತ್ ಸಹಾಯ ಮಲ್ತದೆ. ಅಂಚನೆ ಬೇತೆಗ್ಲೆಂದು ಮಲ್ತದೆ. ಅಗ್ಲೆನ ಅಗ್ಲೆಗ್ ಅಗ್ಲ ಒಂಜಿ ಇಲ್ಲ್ ಕಟ್ಟುದು ಕೊರೊಡು ಪಂದ್ ವಾಗ್ದಾನ ಮಲ್ತೆ. ಐಕೆ ಕೆಲವುದಾಗ್ಲೆ ಕಲ್ಲುದ ಇಂದುಲ ಕೊರಿಯೆರ್ ಕಲ್ಪ ಪಂಡೇರ್. ಅಂಚಾದಿಪ್ಪುನಗ ಮೇನ ಒಂಜಿ ಪೂದ ಶಾಶ್ವತ ಒರಿಯೋಡು ಪಂಡದು ಎಂಕ್ಲ ಮಾತೆರಡಲ ಎಂಕ್ಲ ವಿನಂತಿ ಮಲ್ತೊಂದು.
ನಮಸ್ತೆ, ಯಾನ್ ಮನೋಜ್, ಕಲ್ಲೆಗ ಟೈಗರ್ಸ್ ಹಿಡ್ದು. ನಮ್ಮ ಅಕ್ಷಯ್ ಕಲ್ಲೆಗನ ಇನಿ ಬರ್ತ್ಡೇ, ಪುಟ್ನ ದಿನ. ಅಂಚ ಒಂಜಿ ನಮ್ಮ ಕಲ್ಲೆಗಡೆ, ನಮ್ಮ ಪಿಲಿ ಜಪ್ಪುನ ಜಾಗೆಡೆ ಒಂಜಿ ಬ್ಲಡ್ ಕ್ಯಾಂಪ್ ಮಂತದ, ಐಡ್ದು ಬೊಕ್ಕ ಒಂಜಿ ಇಲ್ಲು ಕಟ್ಟದು ಕೊರ್ಪುನ ಒಂಜಿ ವ್ಯವಸ್ಥೆ ಮಂತದ. ಅಂಚ ಒಂಜಿ ಸಭೆ ಆತಂಡು. ಅಂಚ ನೆಕ್ ಪುತ್ತೂರ್ದಾಗ್ಲು ಮಾತೆರ್ಲ ಉಪಕಾರ ಆತೆರ್ ಎಂಕ್ಲೆಗ್ ಈತ್ನೇಟ. ನನ್ನ ದುಂಬುಗ್ಲ ನಿಗ್ಲ ಸಹಕಾರ ಪೂರ ಬೋಡು. ಬರ್ಪಿ ವರ್ಷ ಎಲ್ಲ ನನ್ನ ಒಂಜಿ 2 ತಿಂಗಳು ಕರಿದು ಪಿಲಿಲ ಉಂಡು. ಎಂಕ್ಲ ಕಲ್ಲೆಗ ಟೈಗರ್ಸ್ ಪಿಲಿಲ ಉಂಡು. ಅವಲ ಬಾರಿ ಗರ್ದಡ್ ಬರ್ಪುಂಡು ಪಿಲಿ ಎಲ್ಲ. ಅಂಜಿ ಎಂಕ್ಲ ಪಿಲಿ ಅಕ್ಷಯ್ ನಡಪೈನ ಟೀಮ್ ಉಂದು. ಅವಲ ಗರ್ದಡ್ ಬರ್ಪುಂಡು. ಐಕ್ಲ ಮಾತೆರ್ಲ ಸಹಕಾರ ಮನ್ಪೊಡು ಪುತ್ತೂರ್ದ ಜನಕ್ಕುಲು. ಈತ್ ವರ್ಷ ಏರ್ಲ ಬುಡ್ದು ಬಾರ್ದು ಜೇರು ನಮನು. ನನ್ನ ದುಂಬುಗ್ಲ ಅಕ್ಷಯ್ಗೆಂಚ ಸಪೋರ್ಟ್ ಕೊರೊಂದಿತ್ತಾರೆ, ಅಂಚನೆ ನಮಕ್ಲ ಈ ಕಲ್ಲೆಗ ಟೈಗರ್ಸ್ ಟೀಮ್ಗೆ ಸಪೋರ್ಟ್ ಮನ್ಪೊಡು ಮಾತೆರ್ಲ.
ಆಯನ ಇನಿ ಪುಟ್ಟದ ದಿನ. ಆ ಲೆಕ್ಕಡ್ ಒಂಜಿ ಆಯನ ನೆನಪು ಶಾಶ್ವತ ಅದು ಒರಿಯೋಡು ಪಂಡದು ದಾದಲ್ಲ ಒಂಜಿ ಮನ್ಪೊಡೊಂದು ಪ್ಲ್ಯಾನ್ ಪಾಡ್ನೈಟೆ ನಮಕ್ ತಿಕ್ಕನ ಒಂಜಿ ಇಲ್ಲು ಕಟ್ಟದು ಕೊರ್ಕಾಂದು. ಅಂಚ ಒಂಜಿ ಬಪ್ಪಳಿಗೇಡು ಒಂಜಿ ಅಜ್ಜಿಲ ಮಗಲ್ಲ ಇಪ್ಪುನಂಚಿನ ಒಂಜಿ ಅಕ್ಲು ದಾಲ ಇಜ್ಜಿ, ಒಂಜಿ ಓಡ್ದ ಒಂದು ಟರ್ಪಲ್ ಪಾಡ್ದನ ಇಲ್ಲ ಇಪ್ಪುಣೆ. ಅಂಚ ಅಕ್ಲೆಗ್ ಒಂಜಿ ಒಂಜಿ 6 ತಿಂಗಳು ಟರ್ಮ್ಡ್ ನಮ್ಮೊಂಜಿ ಶೋಕದ ಇಲ್ಲು ಕಟ್ಟದ ಅಕ್ಲೆಗ್ ಒಂಜಿ ಆಯನ ಪುದರ್ ಏಪಲ ಪರ್ಮನೆಂಟ್ ಅದು ಇಪ್ಪು ಲೆಕ್ಕ ಮನ್ಪೊಡೊಂದು ಈ ಪ್ರೋಗ್ರಾಮ್ ದಿಯೊಂದ. ನನ್ನ 2.5 ತಿಂಗಳು ಬಿಡ್ದು ಎಂಕಲ ಪಿಲಿ ಬರೊಂದುಂಡು. ಸುಮಾರು ಜನ ಪುತ್ತೂರುಡು ಕೇಂದೇರು, ನನ್ನ ದಾದ ಮನ್ಪುನು ಅಕ್ಷಯ್ನ ಬೊಕ್ಕ ಪಿಲಿ ಉಂಡಾ ಉಂಡಾ ಅಂದು. ಅವು ಆ ಇಪ್ಪುನಾಗ ಎಂಚೈತೇನೆ ಅಂಚನೆ ಐಡ್ದು ಜಾಸ್ತಿ ಈ ಸತಿ ಪಿಲಿ ನಮ್ಮ ನಡಪೆರುಂಡು. ಐಕ್ಲ ಮಾತೆರ್ನ ನಮ್ಮ ಪುತ್ತೂರುದ ಮಾತ ನಮ್ಮ ಸಪೋರ್ಟರ್ಸ್ ನಾಕ್ಲು ಐಕ್ಲ ಸಪೋರ್ಟ್ ಮನ್ಪೊಡೊಂದು ಕೇನೊಂದುಲ್ಲೆ.
ಈತ್ ವರ್ಷ ಅಕ್ಷಯ್ ದಾದ ಪೂರ ಮಲ್ಪೊಡು, ಎಂಕ್ಲೆಗ್ ಎಂಚ ಇಪ್ಪೊಡು, ನಮ್ಮ ನಮ್ಮ ಫ್ಯೂಚರ್ ಎಂಚ ಇಪ್ಪೊಡು ಪಂದ್ ಆಯನ ಒಂಜಿ ಡ್ರೀಮ್ ಇತ್ತುಂಡು. ಇತ್ತೆ ಆಯನ ಒಟ್ಟಿಗೆ ಇಜ್ಜೆ. ಅಂಚ ಆಯನ ಕನಸು ದಾದ ಉಂಡು, ಐನ್ ನನಸು ಮಲ್ಪುನ ಎಂಕ್ಲು ಆಯನ ದೋಸಿನಾಕ್ಲು ಎಂಕ್ಲನ ಪೂರ ಕರ್ತವ್ಯ ಉಂದು. ಅಂಚ ಆಯನ ನೆನಪುಗು ಬೋಡಾದು, ಆಯನ ನೆನಪು ನಮ್ಮೊಟ್ಟಿಗೆ ಶಾಶ್ವತವಾದ ಇಪ್ಪೆರ ಬೋಡಾದು ಎಂಕ್ಲು ಒಂಜಿ ಪಾಪದಕ್ಲೆಗ್ ಇಲ್ಲು ಕಟ್ಟದು ಕೊರ್ಪುನಂಚಿತ್ತನ ಒಂಜಿ ಬೇಲೆ ಕೈಪಾಡ್ದ. ಈತನಟ ಮಾತೇರ್ಲ ಎಂಕ್ಲೆಗ್ ಸಹಕಾರ ಮಂತೀರಿ. ನೀ ಶಾಸಕರ್ಲ ಬತ್ತೀರು, ಆರ್ನ ಕೈಡ್ ದಾದ ಕೊರ್ಪೇರು, ಬೊಕ ಬತ್ತ ಅಂಚಿತ್ನ ಗೆಸ್ಟ್ನಕ್ಲ ಅವಡು ಏರು ಏರು ನಮಕ್ ದಾದ ಉಪಕಾರ ಮಲ್ಪೇರಿಂದು ಪೂರ ಎಂಕ್ಲೆಗ್ ಪಂತೇರು. ಅಂಚ ಪನ್ನ ಪಾತೆರ ದಾದ ಉಂಡು, ಇನಿ ಆಯನ ಬರ್ತ್ಡೇ ದಾನಿ ದಾದ ಒಂಜಿ ಪಾತೆರ ನಮ್ಮ ಪಾಪದಕ್ಲ ಇಲ್ಲಗ ಕೊರ್ತ ಆಯನ ನೆರವೇರಿಸಾದು ಕೊರ್ಪ. ನಾನೊಂಜಿ 2.5 ತಿಂಗೊಳ್ಡು ನಮ್ಮ ಪಿಲಿಲ ಜತ್ತೊಂದುಂಡು. ಆಯನ ಆಸೆ ಅವು ಪಿಲಿ ಇತ್ತುಂಡು. ಆಯನ ಈ ಪುತ್ತೂರುಡು ಗರ್ತಡು ಪಿಲಿ ಜಪ್ಪವನ ಆಯನ ಆಸೆ ಇತ್ತುಂಡು. ಆಯನ ಆಸೆಗೆ ಬೋಡಾದು ನಮ್ಮ ಇತ್ತೆ ಪೂರ ನಮ್ಮ ಕಲ್ಲೆಗ ಟೈಗರ್ಸ್ ಜವನೇರು ಆಯಗ ಬೋಡಾದು ಆಯನ ಪುದರ್ಡಿ ನಮ್ಮ ಆ ಇಜ್ಜೆ ಪಂಡದು ಆಯನ ಪುದರ್ನು ತತ್ತದು ಹಾಲ್ ಮನ್ಪುನ ಚಿತ್ನ ಬೇಲೆಗ್ ನಮ್ಮ ಜಪ್ಪುಜ. ಆಯನ ಪುದರ್ ಒರಿಪಾವುಲೆಕ ಪಿಲಿ ಜಪ್ಪಾದು ಆಯನ ಮರ್ಯಾದಿನ ನನಲ ಮಿತ್ತು ಕೊಂದೋಪುನ ಚಿತ್ನ ಪ್ರಯತ್ನ ಟೀಮ್ ಕಲ್ಲೆಗ ಟೈಗರ್ಸ್ ವತಿ ಹಿಡ್ದು ಎಂಗ್ಲು ಮಲ್ಪ ಪನ್ಪುನ ಎಂಗ್ಲು ಪಣೊಂದುಲ್ಲ.
Navratan Electrical and Plumbing wholesale dealers in electricals, plumbing, hardware, home appliances, sanitary, LED lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact 8105973951, 9481644951, 9663814451, 08251 200 551.